ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತರಿಗೂ ಕೂಡ ಶಿವಸ್ವಾಮಿ ಗುರುಜಿಯ ನಮಸ್ಕಾರಗಳು. ಬಂಧುಗಳೇ, ಶುಕ್ರವಾರದ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಇವತ್ತಿನ ನಕ್ಷತ್ರ ಹಾಗೆ ಯಾವ ಫಲಗಳು ನಿರ್ಣಯ ಆಗ್ತಕ್ಕಂಥದ್ದು ನೋಡೋಣ. ಅದಕ್ಕಿಂತ ಮೊದಲು ಪಂಚಾಂಗವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಇವತ್ತಿನ ದಿನ ತೃತೀಯ ತಿಥಿ ಇರ್ತಕ್ಕಂಥದ್ದು, ಹಾಗೆ ಕೃಷ್ಣ ಪಕ್ಷ, ವೈದ್ರುತಿ ಯೋಗ, ಹಾಗೆ ಗರಜ, ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ರಾಹುಕಾಲ ಬೆಳಗ್ಗೆ 11:09 ಮಧ್ಯಾಹ್ನ 12:29 ಕೂಡ. ಹಾಗೆ ಯಮಗಂಟಕ ಕಾಲ 3:09 4:29 ಕೂಡ. ಗುಳಿಕ ಕಾಲ ಬೆಳಗ್ಗೆ 8:28 9:49 ಕೂಡ. ಹಾಗೆ ಚಂದ್ರ ಪುಷ್ಯ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಪುಷ್ಯ ನಕ್ಷತ್ರ ಕಟಕ ರಾಶಿ, ಪುಷ್ಯ ನಕ್ಷತ್ರಕ್ಕೆ ಶನಿ ಅಧಿಪತಿ ಅಂತ ಕರೆದ್ವಿ. ನೋಡಿ, ಪುಷ್ಯ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿದ್ದೀರೋ ವಿಶೇಷವಾಗಿ ಅವ್ರಿಗೆ ಯಾವ ದೋಷ ಕಾಡುತ್ತೆ, ಈ ದೋಷದಿಂದ ಬರ್ತಕ್ಕಂಥ ಸಮಸ್ಯೆಗಳಾದರೂ ಏನು ಕೊನೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿ, ಯಾರು ಕೂಡ ಈ ಮಾಹಿತಿಗಳನ್ನು ಮಿಸ್ ಮಾಡ್ಕೋಬೇಡಿ, ಭಾಳ ಸರಳವಾಗಿ ಹೇಳ್ತೇನೆ. ಹಾಗಾಗಿ ಇವತ್ತಿನ ದಿನದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯವನ್ನು ಮಾಡೋಣ. ಮೊದಲು ಮೇಷರಾಶಿಯ ಫಲಗಳನ್ನು ನೋಡೋಣ. ಮೇಷರಾಶಿಯವರಿಗೆ ಖಂಡಿತ ಲಾಭದಲ್ಲಿ ಅಭಿವೃದ್ಧಿ. ನೋಡಿ, ಇವತ್ತಿನ ದಿನ ನೀವು ಧಾರ್ಮಿಕವಾದಂಥ ಯಾವುದೇ ಕೆಲಸಗಳನ್ನು ಮಾಡ್ಕೊಳ್ಳಿ, 100ಕ್ಕೆ 100 ಭಾಗ ಅಭಿವೃದ್ಧಿ ಅಂತ ನಾವು ನೋಡ್ತೀವಿ. ಹಾಗೆ ಧರ್ಮಯುತವಾಗಿರ್ಬೇಕು, ವ್ಯಾಪಾರ ಧರ್ಮಯುತವಾಗಿರ್ಬೇಕು, ಕೆಲಸ ಕಾರ್ಯಗಳು ಧರ್ಮಯುತವಾಗಿರ್ತಕ್ಕಂಥದ್ದು. ಇದರಿಂದ ಅತ್ಯಧಿಕವಾದಂಥ ಲಾಭವನ್ನು ನೋಡ್ತಕ್ಕಂಥ ದಿನ ಆಗುತ್ತೆ. ಆದಷ್ಟು ಶಿವನ ಆರಾಧನೆ ಮಾಡ್ಕೊಳ್ಳಿ, ಭಾಳ ವಿಶೇಷವಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ. ಹಾಗೆ vrishabha ರಾಶಿಯ ಫಲ ಹೇಗಿದೆ? vrishabha ರಾಶಿಯವರಿಗೆ ನಿಜವಾಗ್ಲೂ ನಿಮ್ಮ ಪ್ರಯತ್ನದಿಂದ ಹೆಸರು ಕೀರ್ತಿ ಸಂಪಾದನೆ ಅಂತ ನಾವು ನೋಡಿದ್ವಿ. ಇವತ್ತಿನ ಕಾರ್ಯಗಳು ಆದಷ್ಟು ಎಲ್ಲ ದಿನಗಳಿಗಿನ್ನ ಇವತ್ತಿನ ದಿನ ಭಾಳ ವಿಶೇಷವಾದಂಥ ಸನ್ಮಾರ್ಗವನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಅಂತ ನೋಡ್ತೀವಿ. ಜೊತೆಗೆ ವಿಶೇಷವಾಗಿ ಇವತ್ತಿನ ದಿನ ಒಂದಷ್ಟು ಮಾಹಿತಿಗಳು ಸಿಗ್ತಕ್ಕಂಥ, ಯಾವ ಮಾಹಿತಿ ನಿಮ್ಮ ಕೆಲಸದಲ್ಲಿ ಅಥವಾ ಕೆಲಸದ ಬಗ್ಗೆ ಆಗಿರ್ಬೋದು, ವಿಚಾರವಾಗಿ ಇನ್ನಷ್ಟು ಅಭಿವೃದ್ಧಿಗೆ ಹೋಗ್ತಕ್ಕಂಥ ಒಂದು ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥ ದಿನ ಕೂಡ ಆಗ್ತದೆ. ಆದಷ್ಟು ಶಿವನ ಒಂದು ಆರಾಧನೆಯನ್ನು ಮಾಡ್ಕೊಳ್ಳಿ, ಅಥವಾ ಚಂದ್ರನ ಆರಾಧನೆ ಅಥವಾ ಶನಿ ಆರಾಧನೆಯನ್ನು ಆದರೂ ಮಾಡ್ಕೊಳ್ಳಿ, ಭಾಳ ವಿಶೇಷವಾಗ್ತದೆ. ಹಾಗೆ ಮಿಥುನ ರಾಶಿಯ ಫಲ ಹೇಗಿದೆ? ಮಿಥುನ ರಾಶಿಯವರಿಗೂ ಸಹಿತವಾಗಿ ಭಾಗ್ಯೋದಯ ದಿನ ಅಂತ ಕರೆದ್ವಿ. ಆದರೆ ಧರ್ಮ ಕಾರ್ಯಗಳಿದ್ದಾಗ ಜೊತೆಗೆ ಬೋಧನೆಯ ದಿನ, ಒಳ್ಳೆಯ ಸುದ್ದಿಯನ್ನು ಕೇಳಿಸ್ಕೊಳ್ತಕ್ಕಂಥ ದಿನ ಸಹಿತವಾಗುತ್ತೆ. ನೋಡಿ, ಭಾಳ ವಿಶೇಷವಾಗಿ ಇವತ್ತಿನ ದಿನ ಒಳ್ಳೆ ಲಿಸನರ್ ಆಗ್ತೀರ, ಜೊತೆಗೆ ಸಜೆಷನ್ ಮಾಡ್ತೀರ. ಅದೇ ರೀತಿಯಾಗಿ ನೀವು ಕೇಳಿಸ್ಕೊಂಡು ಬೇರೆಯವ್ರಿಗೆ ಉಪದೇಶವನ್ನು ಮಾಡ್ತಕ್ಕಂಥ ದಿನ ಸಹಿತವಾಗುತ್ತೆ. ಈ ಥರ ತಲ್ಲಪ್ಪ ಧರ್ಮದ ಮಾರ್ಗವಾಗಿ ಹೋಗಿ ಈ ಥರ ಕೆಟ್ಟ ಕೆಲಸಗಳನ್ನು ಮಾಡಬೇಡಿ ಅಂತಕ್ಕಂಥ ದಿನ ಸಹಿತವಾಗುತ್ತೆ. ಹಾಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸನ್ನಿವೇಶಗಳಾಗುತ್ತೆ. ಇನ್ನು ಮಿಕ್ಕ ವಿಚಾರ ಬಿಸ್ನೆಸ್ಸಲ್ಲಿ ಸಾಧಾರಣವಾಗಿರ್ತಕ್ಕಂಥ ಲಾಭ ಬರ್ತದೆ. ಇನ್ನು ಎಲ್ಲ ವಿಚಾರಗಳಲ್ಲಿ ಸಾಧಾರಣ ಲಾಭ ಅಂತ ನಾವು ನೋಡ್ತೀವಿ. ಹಾಗೆ ಕಟಕ ರಾಶಿಯವ್ರಿಗೆ ಸಾರ್ವಜನಿಕವಾಗಿ ನಿಂದನೆ ಬರ್ತಕ್ಕಂಥ ದಿನ ಅಥವಾ ಮನೆಯವರೊಟ್ಟಿಗೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ದಿನ ಆಗುತ್ತೆ. ಸಂಗತಿಯೊಟ್ಟಿಗೆ ವಾಗ್ವಾದಗಳನ್ನು ಮಾಡ್ತಕ್ಕಂಥ ದಿನ ಆಗಿರೋದ್ರಿಂದ ಎಚ್ಚರ. ಕರಿಯ ವಸ್ತುಗಳನ್ನು ದಾನ ಮಾಡಿ, ಕರಿಯ ಬ್ಲ್ಯಾಂಕೆಟನ್ನು ಈ ಯಾರಾದರೂ ಅನಾಥಾಶ್ರಮಗಳಿಗಾಗಿರ್ಬೋದು, ಫುಟ್ಪಾತಲ್ಲಿರ್ತಕ್ಕಂಥವ್ರು ಆಗಿರ್ಬೋದು, ಸುಮ್ಮನೆ ನೋಡಿ ಯಾರೂ ಮೈಮೇಲೆ ಬಟ್ಟೆನೇ ಇರಲ್ಲ ಅಂಥವ್ರಿಗೆ ಈ ಕರಿಯ ಬ್ಲ್ಯಾಂಕೆಟನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಖಂಡಿತ ಭಾಳ ವಿಶೇಷವಾಗಿ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಹಾಗೆ ಸಿಂಹರಾಶಿಯ ಫಲ ಹೇಗಿದೆ? ಸಿಂಹರಾಶಿಯವ್ರಿಗೆ ಖಂಡಿತವಾಗಿ ನೋಡಿ, ವ್ಯಾಪಾರ ವಿಚಾರವಾಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ಸಾರ್ವಜನಿಕ ವಿಚಾರದಲ್ಲಾಗಿರ್ಬೋದು, ಇವತ್ತಿನ ದಿನ ಹೆಚ್ಚು ಪ್ರಧಾನವಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ. ಸಾರ್ವಜನಿಕರು ಉತ್ತಮದ ಮಾತುಗಳನ್ನು ನಿಮ್ಮ ಬಗ್ಗೆ ಆಡ್ತಕ್ಕಂಥ ದಿನ ಸಹಿತವಾಗ್ತದೆ. ಆದಷ್ಟು ನ್ಯಾಯಯುತವಾಗಿದ್ದಾಗ ಅಥವಾ ನೀವು ನ್ಯಾಯಯುತವಾಗಿ ನಡ್ಕೊಂಬಂದಂಥ ದಾರಿಯಲ್ಲಿದ್ದಾಗ ಖಂಡಿತ ಭಾಳ ವಿಶೇಷವಾಗಿರುತ್ತೆ. ಆದರೆ ಒಂಟಿತನ ಕಾಡ್ತಕ್ಕಂಥ ದಿನ ನೋಡಿ, ಎಲ್ಲ ಇರ್ಬೋದು, ಆದರೆ ಒಂಟಿತನ ಕಾಡ್ತಕ್ಕಂಥ ದಿನ ಆಗುತ್ತೆ. ಯಾವ ಸವಾಸನೂ ಬೇಡಪ್ಪ, ಎಲ್ಲಾದರೂ ದೂರ ಹೋಗಿ ನಾನೊಬ್ಬನೇ ಇದ್ಬಿಡೋಣ ಅಂತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಆದ್ದರಿಂದ ಆದಷ್ಟು ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡ್ಕೊಳ್ಳಿ, ಶನಿಯ ಸ್ತೋತ್ರಗಳನ್ನು ಪಠನೆ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯ ಫಲ ಹೇಗಿದೆ? ಕನ್ಯಾ ರಾಶಿಯವ್ರಿಗೆ ಒಂದಷ್ಟು ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ಕಾಲು ನೋವು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರ. ಕೆಲಸ ಕಾರ್ಯಗಳು ಖಂಡಿತ ಸುಲಲಿತವಾಗಿ ನಡೀತಕ್ಕಂಥದ್ದಿರುತ್ತೆ, ಬಿಸ್ನೆಸ್ಸು ಸಾಧಾರಣವಾಗಿ ನಡೀತಕ್ಕಂಥದ್ದಿರುತ್ತೆ, ತೊಂದರೆ ಇಲ್ಲ. ಆದರೆ ಆರೋಗ್ಯದ ವಿಚಾರ ಜಾಗರೂಕತೆ, ಸಾಂಸಾರಿಕ ವಿಚಾರದಲ್ಲೂ ಸ್ವಲ್ಪ ಜಾಗರೂಕತೆ. ಆದಷ್ಟು ಶನಿಯ ದೇವಸ್ಥಾನಕ್ಕೆ ಹೋಗಿ ಅಥವಾ ಈಶ್ವರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಭಾಳ ವಿಶೇಷ. ಯಾರೇ ಆಗಲಿ ಶನಿಯ ದೇವಸ್ಥಾನವನ್ನು ಭೇಟಿ ಮಾಡಿ ತದನಂತರ ಶಿವ ದೇವಸ್ಥಾನಕ್ಕೆ ಹೋಗಿ ತದನಂತರ ಮನೆಗೆ ಬನ್ನಿ. ಸುಮ್ಮನೆ ಶನಿ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋಗಕ್ಕೆ ಹೋಗಬೇಡಿ. ಯಾರೇ ಆದರೂ ಸಹಿತವಾಗಿ ಶನಿಯ ದೇವಸ್ಥಾನವನ್ನು ಭೇಟಿ ಮಾಡಿ ತದನಂತರ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ನಂತರ ನಿಮ್ಮ ಮನೆಗೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಯಾವುದೇ ರಾಶಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ಥರ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಹಾಗೆ ತುಲಾರಾಶಿಯ ಫಲ ಹೇಗಿದೆ? ತುಲಾರಾಶಿಯವ್ರಿಗೆ ವಿಶೇಷವಾದಂಥ ರಾಜಯೋಗದ ಕಾಲ ಅಂತ ಕರೆದ್ವಿ. ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ ಆಗುತ್ತೆ. ಯಾವುದೋ ಕಾರ್ಯಗಳು ಪೆಂಡಿಂಗ್ ಇತ್ತು, ಇವತ್ತಿನ ದಿನ ನಿಮ್ಮ ಮನಸ್ಸಿನಂತೆ ನೆರವೇರ್ತಕ್ಕಂಥ ದಿನ ಸಹಿತವಾಗುತ್ತೆ.
ಹಾಗೆ ವೃಶ್ಚಿಕ ರಾಶಿಯ ಫಲ ಹೇಗಿರುತ್ತೆ? ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ ಸಹಿತವಾಗಿ, ಜೊತೆಗೆ ಏನಾದರೂ ಹೊಸತನ್ನು ಕಲಿತಕ್ಕಂಥ ದಿನ. ಏನಾದರೂ ನಾನು ಇವತ್ತು ಯಾವುದೇ ವಿಚಾರದ ವ್ಯವಸಾಯದಲ್ಲಾಗಿರ್ಬೋದು ಅಥವಾ ಪಠ್ಯದಲ್ಲಾಗಿರ್ಬೋದು ಅಥವಾ ಮನೆಯ ವಿಚಾರದಲ್ಲಾಗಿರ್ಬೋದು, ಹೊಸ ವಿಚಾರಗಳನ್ನು ಕಲೀತಕ್ಕಂಥ ದಿನ. ಹಾಗೆ ಒಳ್ಳೆಯ ವಿಚಾರಗಳಿಗೆ ಪ್ರೇರಣೆಯಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ. ನೀವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಉತ್ತಮದ ಫಲಗಳನ್ನು ನೋಡ್ತೀರ. ಹಾಗೆ ಧನುರ್ರಾಶಿಯ ಫಲ ಹೇಗಿದೆ? ಧನುರ್ರಾಶಿಯವ್ರಿಗೆ ಖಂಡಿತ ಏನೋ ಒಳ್ಳೆ ಕೆಲಸಕ್ಕೆ ಪ್ರೇರಣೆ ಬರ್ತಕ್ಕಂಥದ್ದು, ಮನಸ್ಸು ಮಾಡ್ತಕ್ಕಂಥದ್ದು ಇರುತ್ತೆ. ಆದರೆ ಇವತ್ತಿನ ದಿನ ಸಪೋರ್ಟ್ ಮಾಡೋದಿಲ್ಲ. ಅದನ್ನೇ ಕಾಲಮಾನ ಅಂತ ಕರೆದ್ವಿ. ಚಂದ್ರನ ಒಂದು ಸ್ಥಾನ ಇರೋದ್ರಿಂದ ಮಾನಸಿಕವಾಗಿ ಸಮಸ್ಯೆಗಳು ಜಾಸ್ತಿ ಆಗ್ಬಿಡುತ್ತೆ. ಕೆಲಸ ಮಾಡೋಕ್ಕೆ ನಿಮಗೆ ಹುಮ್ಮಸ್ಸಿರುತ್ತೆ, ಆದರೆ ಬೇಡಪ್ಪ ಬಿಡ, ಇನ್ನೊಂದು ದಿವಸ ಮಾಡೋಣ ಅಂತಕ್ಕಂಥದ್ದಾಗುತ್ತೆ. ಆದಷ್ಟು ಈ ಥರದ ಅನುಭವ ಬೇಡವಾ? ಶನಿ ಆರಾಧನೆಯನ್ನು ಮಾಡ್ಕೊಳ್ಳಿ ಅಥವಾ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ದಾನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯ ಫಲ ಹೇಗಿರುತ್ತೆ? ಮಕರ ರಾಶಿಯವರಿಗೆ ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದು, ಕುಟುಂಬದ ವಿಚಾರವಾಗಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಅಥವಾ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ. ನೋಡಿ, ಹಣದ ವಿಚಾರ ಅಂದರೆ ಎಲ್ಲದೂ ಕೂಡ ಸೇರ್ಕೊಂತು, ಬ್ಯಾಂಕ್ ವಿಚಾರ ಅಂತ ಎಲ್ಲ ಸೇರ್ಕೊಂತು. ವಿಶೇಷವಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಸ್ವಲ್ಪ ಮಟ್ಟಿಗೆ ಯಾಕೋ ಕಡಿಮೆ ಆಗ್ತಿದೆಯಲ್ಲ ಅಂತಕ್ಕಂಥ ವಿಚಾರಗಳನ್ನು ನೀವು ಮಾತಾಡ್ಕೊಳ್ತೀರಾ. ಕುಟುಂಬದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ಇರ್ತಕ್ಕಂಥದ್ದು ಕೂಡ ನೋಡ್ಕೊಳ್ಳಿ. ಆದಷ್ಟು ನೀವು ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕುಂಭರಾಶಿಯ ಫಲ ಹೇಗಿದೆ? ಕುಂಭರಾಶಿಯವ್ರಿಗೆ ಖಂಡಿತವಾಗಿ ಇವತ್ತು ಹೆಚ್ಚು ಕೆಲಸ ಮಾಡ್ತಕ್ಕಂಥ ದಿನ ಆಗುತ್ತೆ. ಸುಮ್ಮನೆ ಕೂತ್ಕೊಳ್ಳೋದು ಬೇಡಪ್ಪ, ಏನಾದರೂ ಒಂದು ಹೊಸದಾಗಿ ಕೆಲಸ ಮಾಡೋಣ ಅಂತಕ್ಕಂಥ ದಿನ ಸಹಿತವಾಗುತ್ತೆ. ನೋಡಿ, ಕುಂಭರಾಶಿಯವ್ರಿಗೆ ಹೆಚ್ಚು ಕೆಲಸದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಆದರೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಈ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಮಾಡಬೇಡಿ, ಅಥವಾ ಮದುವೆ ವಿಚಾರದಲ್ಲಿ ಹಿನ್ನಡೆ ಅಂತ ನಾವು ನೋಡಿದ್ವಿ. ಹಾಗೆ ಮೀನರಾಶಿಯ ಕೊನೆಯದಾಗಿ ಮೀನರಾಶಿಯ ಫಲ, ಹಣಕಾಸಿನ ವಿಚಾರ ಮೋಸ ಹೋಗ್ತಕ್ಕಂಥದ್ದು 100ಕ್ಕೆ 100 ಭಾಗ ಇರುತ್ತೆ. ಸ್ವಲ್ಪ ಜಾಗರೂಕತೆ, ಅಥವಾ ಹಾಸ್ಪಿಟಲ್ಗೆ ಹೋಗಿ ಖರ್ಚಾಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಬರುತ್ತೆ. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು, ಶಿವನ ಆರಾಧನೆ ಅಥವಾ ಕರಿ ಎಳ್ಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಬಂಧುಗಳೇ, ಪುಷ್ಯ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ದೀರೋ ರಾಹುವಿನ ದೋಷ ಕಾಡುತ್ತೆ. ಈ ದೋಷದಿಂದ ಮುಕ್ತರಾಗೋದಕ್ಕೆ ನೀವು ಪ್ರತಿ ಶನಿವಾರ ಮುಂಜಾನೆ 6ರಿಂದ 7 ಗಂಟೆಯ ಸಮಯದಲ್ಲಿ ಹರಳಿ ಮರದ ಬುಡಕ್ಕೆ ನೀರನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ರಾಹುವಿಂದ ಬರ್ತಕ್ಕಂಥ ದೋಷ ನಿರ್ಮೂಲನೆ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲ, ಹಾಗೆ ನಕ್ಷತ್ರದ ಒಂದು ಫಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.